ಹಲೋ ನಮಸ್ಕಾರ, ಕನ್ನಡ ಸೀರಿಯಲ್ಸ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ಅಂದಾಗೆ ಆಸೆ ಸೀರಿಯಲ್ನ ಈ ಸಂಚಿಕೆನಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡ್ಕೊಂಬರೋಣ ಬನ್ನಿ. ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದಾಗೆ ಆಸೆ ಸೀರಿಯಲ್ನಲ್ಲಿ ಮೊದಲಿಗೆ ಅಮ್ಮ ತಾಯಿ ಏನು ಊಟ ಮಾಡಿಲ್ಲಮ್ಮ, ದಯವಿಟ್ಟು ಯಾಕಮ್ಮ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾನೆ. ಬಿಡ್ತಾ ಇರ್ಬೇಕಾದ್ರೆ ಸೂರ್ಯ ಬರ್ತಾನೆ. ಅಷ್ಟರಲ್ಲಿ ಮೀನನ ಎಲ್ಲೇ ಅವನು ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಅಂತೂ ನೋಡೋಕ್ಕಾಗ್ತಿಲ್ಲ, ಬಂದು ನೋಡಿ ಬಂದ್ರಿ ನೀವು ಅಂತ ಹೇಳ್ಬಿಟ್ಟು ಮನೋಜ್ ಇರೋ ಜಾಗನ ತೋರಿಸ್ತಾಳೆ. ಮನೋಜ್ ಹತ್ರ ಓಡ್ ಬಂದು, ಲೋ ಮನೋಜ ಏನೋ ಇದು ಲೋ ಮಾಡ್ತಿದ್ಯೋ ನೀನು, ಎದಳು ಮನೆಗೆ ಹೋಗೋಣ ಕೇಳ್ತಿದ್ರು ಕೂಡ ಅಮ್ಮ ಯಾರಾದರೂ ಭಿಕ್ಷೆ ಹಾಕ್ರಮ್ಮ ಅಂತ ಹೇಳ್ಬಿಟ್ಟು ಮನೋಜ್ ಕೇಳ್ತಾನೆ ಇರ್ತಾನೆ. ಸೂರ್ಯ ಲೋ ಏನೋ ಮಾಡ್ತಾ ಇದೀಯ ನೀನು, ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲ ಕಣೋ, ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ನ ಕೈ ಇಟ್ಕೊಳ್ಳೋಕೆ ಅಂತ ಹೋಗ್ತಾನೆ. ಆಗ ಮನೋಜ್ ಬಿಡೋ ಅಂತ ಹೇಳಿ, ಜನ ಬರ್ತಾ ಇದ್ದಾರೆ, ಸುಮ್ಮನೆ ಅನ್ಯಾಯವಾಗಿ ನನ್ನ ಹೊಟ್ಟೆ ಮೇಲೆ ಹೊಡಿಬೇಡ, ಇಲ್ಲಿಂದ ಹೊರಟೋಗು ಅಂತ ಹೇಳ್ತಾನೆ. ಆಗ ಸೂರ್ಯ ಇಲ್ಲೇ ಹೊಟ್ಟೆ ಪಾಡ್ಗೆ ಯಾರಾದರೂ ಮಾಡ್ತಾರೇನೋ ಅಂತ ಹೇಳ್ತಾನೆ. ಆಗ ಪಕ್ಕದಲ್ಲೇ ಕೂತಿದ್ದ ಮನೋಜ್ ಪಕ್ಕದಲ್ಲೇ ಕೂತಿದ್ದಂಥ ಒಬ್ಬ ಭಿಕ್ಷುಕ, ಈ ಕೆಲಸ ಸಾಮಾನ್ಯವಾದ ಕೆಲಸ ಅಲ್ಲ, ಕಷ್ಟಪಟ್ಟು ದುಡಿತಾ ಇದ್ದೀವಿ ಹೇಳ್ತಾನೆ. ಆಗ ಸೂರ್ಯ, ಅಯ್ಯಯ್ಯೋ ಅಣ್ಣ, ನಾನು ನಿಮ್ಮ ಪ್ರೊಫೆಷನ್ ಬಗ್ಗೆ ಮಾತಾಡ್ತಿಲ್ಲ ಅಣ್ಣ, ಇವನು ಹಿಂಗೆಲ್ಲ ಮಾಡೋ ಅಂಥವನಲ್ಲ ಅಣ್ಣ, ತುಂಬ ಓದಿದ್ದಾನೆ, ನಮ್ಮಮ್ಮ ಇವನ್ನ ರಾಜನ ಥರ ಕಂಡಿದ್ದಾರೆ, ನಮ್ಮ ಮನೆಯಲ್ಲಿ ನಾನು ನನ್ನ ತಮ್ಮ ಎಲ್ಲರೂ ಚಿತ್ರಾನ್ನ ತಿನ್ಕೊಂಡು ಬೆಳೆದವರು, ಇವನಿಗೆ ಮಾತ್ರ ಫ್ರೂಟ್ಸು ಡ್ರೈ ಫ್ರೂಟ್ಸು ಹಾಕಿ ಬೆಳೆಸ್ತವ್ರು ಹೇಳ್ತಾನೆ. ಆಗ ಸ್ವಂತ ಅಣ್ಣನ ಅಂತ ಹೇಳ್ಬಿಟ್ಟು ಆ ಭಿಕ್ಷುಕ ಕೇಳ್ತಾನೆ. ಹೌದಣ್ಣ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಅಷ್ಟು ಸೂರ್ಯ ಮನೋಜ ಲೋ ಎದಳೋ ಪ್ಲೀಸ್ ಕಣೋ ಅಂತ ಹೇಳಿದಾಗ, ಮನೋಜು ಆಗಲ್ಲ ಕಣೋ, ನಾನು ಇಲ್ಲಿ ಬಂದು ಕೂತಿರೋದಕ್ಕೆ ನೀನೇ ಕಾರಣ, ಕಾರಣ ನೀನೇ ಹೇಳ್ತಾನೆ. ಆಗ ಸೂರ್ಯ ಲೋ ಮನೋಜ, ನಾನು ನೀನು ನಾ ಭಿಕ್ಷೆ ಬೇಡ ಅಂತ ಹೇಳಿದ್ದೀನ, ಜವಾಬ್ದಾರಿ ಬರಲಿ ಉದ್ಧಾರ ಆಗಲಿ ಅಂತ ಹೇಳಿರ್ತೀನಪ್ಪ, ಸಂಬಂಧಿತರಾಗಿ ಅಷ್ಟು ಮಾತಾಡೋಂಗಿಲ್ವೇನೋ, ಏಕೆ ಹಿಂಗೆಲ್ಲ ಮಾಡ್ತಾರಾ ಹೇಳ್ತಾನೆ. ಆಗ ಮೀನರಿ ಒಂದು ವೇಳೆ ಏನಾದರೂ ಅತ್ತೆ ಮಾವ ನೋಡಿದ್ರೆ ಏನ್ರಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಯಾರಾದರೂ ನೋಡಿ ಅಪ್ಪ ಅಮ್ಮಂಗೆ ಹೇಳಿದ್ರೆ ಕಣೋ ಮನೋಜ ನಿನ್ಗೆ ಏನು ಬೇಕು ಹೇಳೋ ನಾನು ಕೊಡಿಸ್ತೀನಿ. ಸೂರ್ಯ ಕೇಳಿದಾಗ ಮನೋಜ ಕೆಲಸ ಬೇಕು, 14 ಲಕ್ಷ ದುಡ್ಡು ಬೇಕು, ಕೊಡ್ತೀಯಾ ನೀನು ಕೊಡ್ತೀಯಾ ಹೇಳು ಅಂತ ಹೇಳಿದಾಗ ಸೂರ್ಯ ಅಂದರೆ ನೀನು ಇರೋದು ಕೆನಡಾಗೆ ಹೋಗಕ್ಕ ಹೇಳಿದಾಗ ಮನೋಜ ಹೌದು ಕಣೋ, ಇಡೀ ದಿನ ಭಿಕ್ಷೆ ಬೇಡಿದ್ರೆ ಅಂದ್ಕೊಂಡಿರೋದು ಆಗುತ್ತೆ ಅಂತ ಸ್ವಾಮೀಜಿ ಹೇಳಿದ್ದಾರೆ, ಅದಕ್ಕೆ ಕುತ್ಕೊಂಡಿದ್ದೀನಿ ಅಂತ ಹೇಳಿದಾಗ ಯಾವ ಸ್ವಾಮಿನ ಅವನು ಹೇಳಿದ್ದು ಅಂತ ಕೇಳಿದಾಗ ಮನೋಜ್ ಅದೇ ಕಣೋ ನನ್ನ ಪಾರ್ಕ್ ಫ್ರೆಂಡು. ಆಗ ಸೂರ್ಯ ಅವನು ಹೇಳ್ದ ನೀನು ಕೇಳಿಬಿಟ್ಟೆ, ಥೂ ಯಾರ ಹತ್ರನೂ ಕೈ ಚಾಚದೆ ಬದುಕೋದು ಕಣಲೇ ಲೇ, ಕೈ ಚಾಚ್ಕೊಂಡೆ ಬದುಕ್ತೀನಿ ಅಂತ ಹೇಳ್ಬಾರ್ದು ಅಂತ ಸೂರ್ಯ ಹೇಳ್ತಾನೆ. ಆಗ ಅಲ್ಲಿದ್ದ ಭಿಕ್ಷುಕ ಮತ್ತೆ ನಮ್ಮ ಪ್ರೊಫೆಷನ್ ಬಗ್ಗೆ ಮಾತಾಡ್ತಿದ್ಯಾ ಅಂತ ಹೇಳ್ತಾನೆ. ಹಾಗೆಲ್ಲ ಇಲ್ಲ ಕಣೋ, ನಮ್ಮ ಅಣ್ಣನ ಮನೆ ಕರ್ಕೊಂಡು ಹೋಗೋಕೆ ಹೇಳ್ತಾ ಇದ್ದೀನಿ. ಲೋ ಮನೋಜ, ಮತ್ತೆ ಕೆಲ್ಸಕ್ಕೆ ಹೋದ್ರು ಬೆಳಗ್ಗೆನೇ ಹೋಗಿ ಬೆಳಗ್ಗೆನೇ ವಾಪಸ್ ಬಂದುಬಿಡ್ತಿದ್ದೆ, ಕೆಲಸ ನೋಡು ಇಷ್ಟೊಂದು ಹಠ ಬಿದ್ದು ಮಾಡ್ತಾ ಇರೋದು ನೀನು, ಹೇಳೋ ಮೇಲೆ ಅಂತ ಹೇಳಿದಾಗ ಮನೋಜ ನಾನು ಬರಲ್ಲ ಕಣೋ ಹೇಳ್ತಾನೆ. ಆಗ ಅಲ್ಲಿದ್ದ ಭಿಕ್ಷುಕ ಲೋ ಸುಮ್ಮನೆ ಹೋಗಯ್ಯ, ಕರಿತಾ ಇದ್ದಾರೆ ಕೇಳಿಸ್ಕೊತಾ ಇಲ್ವಾ ನೀನು, ಆದರೆ ಬೇರೆ ಕೆಲಸ ಇಲ್ಲ ಮಾಡೋಕ್ಕೆ ಬರಲ್ಲ, ನೀನಾದರೆ ಓದಿದ್ಯಾ ಅಂತ ಹೇಳ್ತೀಯಾ, ನೀನು ಇಲ್ಲಿರಬೇಡ ಹೋಗು, ಬೇಡ್ಕೊಂಡು ತಿನ್ನೋರೇನೆ, ದೇವಸ್ಥಾನದಲ್ಲಿ ಬೇಡ್ಕೊಂಡು ತಿಂತೀವಿ, ನೀನು ದೊಡ್ಡ ದೊಡ್ಡ ಬಿಲ್ಡಿಂಗಲ್ಲಿ ಬೇಡ್ಕೊಂಡು ತಿನ್ನು ಹೋಗು ಹೇಳ್ತಾನೆ. ಆಗ ಸೂರ್ಯ ಲೋ ಮನೋಜ ಹೇಳಲೋ ಮನೆಗೆ ಹೋಗೋಣ ಅಂತ ಹೇಳಿದಾಗ ಕಣೋ ಅಂತ ಹೇಳ್ಬಿಟ್ಟು ಮನೋಜ ಹೇಳಿದಾಗ ಮೀನಾ ರೀ ಎತ್ಕೊಂಡು ನಡೀರಿ ಅಂತ ಹೇಳ್ತಾಳೆ. ಸೂರ್ಯ ಬಾರು ಅಂತ ಮನೋಜ್ನ ಬಲವಂತವಾಗಿ ಹೇಳ್ಕೊಂಡು ಕಾರ್ ಹತ್ರ ಕರ್ಕೊಂಡು ಹೋಗ್ತಾನೆ. ಮನೋಜ್ ಲೇಲೇ ನನ್ನ ಚಿಲ್ಲರೆ ಕಾಸು ಕಣೋ ಅಂತ ಹೇಳ್ಬಿಟ್ಟು ಓಡಾಡ್ತಾ ಇರ್ತಾನೆ.
ಲೋ ಬಾರ ಸುಮ್ಮನೆ ಅಂತ ಅಂದ್ಬಿಟ್ಟು ಕಾರ್ ಹತ್ರ ಎಳ್ಕೊಂಬರ್ತಾನೆ. ಹಾಗೆ ಎಳ್ಕೊಂಬಂದು ಎಲ್ಲೋ ನಿನ್ನ ಬಟ್ಟೆ ಏನೋ ಇದು ಗಬ್ಬು ವಾಸನೆ ಅಂತ ಕೇಳಿದಾಗ ಮನೋಜ, ಲೋ ಸೂರ್ಯ, ನಂದು ಇನ್ನೂ ವ್ರತ ಕಂಪ್ಲೀಟ್ ಆಗಿಲ್ಲ ಕಣೋ ಅಂತಾನೆ. ಆಗ ಸೂರ್ಯ, ಲೋ ತಂದೆ, ದೇವಸ್ಥಾನದ ಮುಂದೆ ಬೇಡಿದ್ರೆ ಜನ ದುಡ್ಡು ಕೊಡ್ತಾರೆ, ದೇವರಿಗೆ ಬೇಡ್ಕೊಂಡ್ರೆ ನಿನಗೆ ಬೇಕಾದ್ ಕೊಡ್ತಾನೋ ಅಂತ ಹೇಳ್ತಾನೆ. ಪ್ಲೀಸ್ ಕಣೋ, ಮನೆಗೆ ಹೋಗೋಣ ಕಣೋ, ನಿನ್ನ ದಮ್ಮಯ್ಯ ಅಂತೀನಿ ಕಣೋ. ಮನೋಜ್ ಹತ್ತೋ ಗಾಡಿ ಬಾರಲ್ಲೋ ಕೂತ್ಕೊಳ್ಳೋ ಅಂತ ಹೇಳ್ಬಿಟ್ಟು ಕಾರೊಳಗಡೆ ಮನೋಜನ್ನ ಕೂರಿಸ್ತಾನೆ ಬಲವಂತವಾಗಿ. ಮನೋಜು ಕಾರೊಳಗಡೆಯಿಂದನೇ ನನ್ನ ಸಂಪಾದನೆ ಎಲ್ಲ ಹಂಗೆ ಇಟ್ಟಿರಿ, ನಾನು ಬೆಳಗ್ಗೆ ಬಂದು ಇಸ್ಕೊತೀನಿ ಅಂತ ಹೇಳ್ಬಿಟ್ಟು ಅಲ್ಲಿದ್ದಂಥ ಭಿಕ್ಷುಕರಿಗೆ ಕೂಗಿ ಹೇಳ್ತಾ ಇರ್ತಾನೆ. ನೆಕ್ಸ್ಟು ರಂಗನಾಥ್ ಅವರು ಪೇಪರ್ ಓದ್ಕೊಂಡು ಕೂತಿರ್ತಾರೆ. ಅಷ್ಟರಲ್ಲಿ ಶಾಂತಿ ಕಾಫಿ ಇಟ್ಕೊಂಡು ಬರ್ತಾಳೆ, ತೊಗೊಳ್ರಿ ಕಾಫಿನ ಅಂತೇಳಿ. ರಂಗನಾಥ್ ಅವರು ಕಾಫಿನ ಇಸ್ಕೊಂಡು ಓಕೆ thank you ಶಾಂತಮ್ಮನವರೇ ಅಂತ ಹೇಳ್ತಾರೆ. ಕಾಫಿನ ಕುಡಿದ್ಬಿಟ್ಟು ಏನೇ ಇಷ್ಟೊಂದು ಕಹಿ? ಆಗ ಶಾಂತಿ, ಹೌದೌದು ನಾನು ಮಾಡಿಕೊಟ್ರೆ ಕಹಿನೇ, ಮಾಡಿಕೊಟ್ರೆ ಅಬ್ಬಬ್ಬಬ್ಬ ಏನು ಚೆನ್ನಾಗಿರುತ್ತಲ್ವ ಕಾಫಿ ಅಂತಾರೆ. ಆಗ ರಂಗನಾಥ್ ಅವರು ಸಕ್ಕರೆ ಹಾಕಿಲ್ಲ ಅಂದೆ ಕಣೆ, ಅದಕ್ಕೆ ಯಾಕೆ ಅವಳನ್ನ ಮಧ್ಯೆ ತರ್ತೀಯಾ ಅಂತಾರೆ. ಆಗ ಶಾಂತಿ, ನಿಮಗೆ ಶುಗರ್ ಇದೆ, ಸಕ್ಕರೆ ಹಾಕ್ಕೋಬಾರ್ದು ಅಂತ ಗೊತ್ತಿಲ್ವಾ ನಿಮಗೆ ಅಂತಾರೆ. ಆಗ ರಂಗನಾಥ್ ಅವ್ರು ನೀನು ಹಾಕೊಂಡೆ ಅಂತಂದಾಗ ಶಾಂತಿ ಹೌದು 3 ಸ್ಪೂನು ಅಂತ ಹೇಳ್ತಾಳೆ. ಚೆನ್ನಾಗಿದೆ ಗೊತ್ತಾ ಅಂತ ಹೇಳಿದಾಗ, ಏ ಥೂ ತೂರ್ ದೂರ್ತ ಹೆಂಗಸೆ, ಸುತ್ತಳ ಪಾತಾಳದಲ್ಲೂ ಕೂಡ ನಿನ್ನಂಥ ಹೊಟ್ಟೆ ಕಿಚ್ಚಿನ ಹೆಂಗಸನ್ನು ನಾ ಕಂಡಿಲ್ಲ, ಸಿಹಿಯಾಗಿದೆಯಾ ಅಂತ ಅಂದಾಗ ಶಾಂತಿ ಹೌದು ಅಂತ ಹೇಳ್ತಾಳೆ. ಆಗ ಕುಡಿ ಕುಡಿ, ಹೊಟ್ಟೆ ಉರಿಸ್ತಾ ಇದೆಯಾ ನೀನು ನನಗೆ. ಶಾಂತಿ ಉರಿಬೇಕು, ಹೊಟ್ಟೆ ಉರಿಬೇಕು ಅಂತ ಹೇಳ್ತಾ ಇರ್ತಾಳೆ. ಅಲ್ಲಿ ಮನೋಜನ್ನ ಮನೆ ಹತ್ರ ಕರ್ಕೊಂಬರ್ತಾರೆ ಕಾರ್ನಲ್ಲಿ ಸೂರ್ಯ ಹಾಗೆ ಮೀನಾ. ಅವ್ನ ಪಡೆಗೆ ಅವ್ನು ಇಳಿದು ಬರ್ತಾ ಇರ್ತಾನೆ. ಆಗ ಮೀನಾ, ರೀ ಮನೋಜ್ ಅವ್ರು ಅಲ್ಲೇ ಕೂತಿದ್ದಾರೆ ಅಂತ ಹೇಳ್ತಾಳೆ. ಸೂರ್ಯ ಕಾರ್ ಹತ್ರ ಹೋಗ್ಬಿಟ್ಟು ಲೇ ಮನೋಜ ಬಾರೋ ಅಂತ ಹೇಳ್ತಾನೆ. ಆಗ ಮನೋಜ್ ಹ್ಞೂ ಹ್ಞೂ ಅಂತ ಹೇಳ್ಬಿಟ್ಟು ಕತ್ತಲ್ಲಾಡಿಸ್ತಾನೆ. ಸೂರ್ಯ ಬರಲ್ಲ ಅಂತಂದರೆ ಭಿಕ್ಷೆ ಬೇಡಕ್ಕೆ ಹೋಗ್ತೀಯನೋ ಮತ್ತೆ, ಲೋ ಮನೋಜ, ಅಲ್ಲಿ ಉಸಿರಿರೋ ತನಕ ನಾನು ಅದಕ್ಕೆ ಅವಕಾಶ ಕೊಡಲ್ಲ ಕಣೋ ಒಳಗೆ ಅಂತ ಹೇಳ್ತಾನೆ. ಆಗ ಮನೋಜ್, ಅಪ್ಪ ಅಮ್ಮ ನನ್ನನ್ನು ಈ ಸ್ಥಿತಿನಲ್ಲಿ ನೋಡಿದ್ರೆ ಏನು ಅನ್ಕೊತಾರೆ, ಅವ್ರು ಏನು ಮಾಡೋಕ್ಕಾಗುತ್ತೆ, ಬರೋದು ಬಂದಿದ್ಯಾ ಬಂದ್ಬಿಡು, ಹೇಗೋ ಮ್ಯಾನೇಜ್ ಮಾಡೋಣ ಅಂತ ಹೇಳ್ತಾನೆ. ಇದ್ರೆ ಸ್ಕೂಲ್ ಮಕ್ಕಳೆಲ್ಲ ನೋಡಿ ನಿನ್ನನ್ನು ನಗ್ತಾರೆ ಕಣೋ, ಬಾರು ಮನೋಜ ಇಳಿಯೋ ಕೆಳಗಡೆ ಹೇಳ್ತಾನೆ. ಆಗ ಮನೋಜು ಟವಲ್ನ ಮುಖದ ಮೇಲೆ ಹಾಕ್ಕೊಂಡು ಕವರ್ ಮಾಡಿಕೊಂಡು ಕೆಳಗಡೆ ಇಳಿತಾನೆ. ಮತ್ತು ಮೀನಾ ಮನೆ ಒಳಗಡೆ ಬರ್ತಾರೆ. ಆದರೆ ಮನೋಜ್ ಹೊರಗಡೆನೆ ಮುಖನ ಕವರ್ ಮಾಡ್ಕೊಂಡು ನಿಂತಿರ್ತಾನೆ. ಈ ಮನೋಜ್ನ ಹಿಂದೆಯಿಂದ ನೋಡ್ಬಿಟ್ಟು ಅಯ್ಯಯ್ಯೋ ಏನು ಮಾಡ್ತಾ ಇದ್ದಾನೆ ನೋಡ್ರಿ ನಿಮ್ಮ ಮಗ ಅಂತಾಳೆ. ಆಗ ರಂಗನಾಥ್ ಅವರು, ಸೂರ್ಯ ಏನೋ ಇದು ಅಂತ ಕೇಳ್ತಾರೆ. ಶಾಂತಿ, ಇಷ್ಟು ದಿನ ಹಾದಿ ಬೀದಿನಲ್ಲಿ ಹೋಗೋರ್ನೆಲ್ಲ ಕರ್ಕೊಂಡು ಬಂದು ಫ್ರೆಂಡು ಅಂತ ಊಟ ಉಪಚಾರ ಮಾಡ್ತಿದ್ದ, ಭಿಕ್ಷುಕನ್ನೇ ಮನೆ ಕರ್ಕೊಂಡು ಬಂದಿದ್ದಾನೆ ನೋಡಿ, ಹೊರಗಡೆ ಕಳ್ಸೋಕೆ ಹೇಳಿ ಅವನ್ನ ಅಂತ ಹೇಳಿದಾಗ ರಂಗನಾಥ್ ಅವರು ಏನಯ್ಯ ಸೂರ್ಯ ಇದು ಅಂತ ಕೇಳ್ತಾರೆ. ಇದ್ದರೆ ಕರುಣೆ ಇದ್ದರೆ ನೀನು ಅವರಿಗೆ ಊಟ ಕೊಡಿಸು, ಏನಾದ್ರು ಸಹಾಯ ಮಾಡು, ಆದರೆ ನೇರವಾಗಿ ಮನೆಗೆ ಕರ್ಕೊಂಡ್ಬಂದ್ಬಿಟ್ಟಿದೆಯಲ್ಲಯ್ಯ ಹೇಳ್ತಾರೆ. ಆಗ ಇವರು ಅಂತ ಹೇಳ್ತಾಳೆ. ಆಗ ಮನೋಜ್ ಅಮ್ಮ ಅಂತ ಹೇಳ್ತಾನೆ. ಶಾಂತಿ, ಏಯ್ ಏನೋ ನನ್ನನ್ನು ಅಮ್ಮ ಗುಮ್ಮ ಅಂತ ಅನ್ಕೊಂಡು ರೀ, ಒಂದು 5 10 ಕೊಟ್ಟು ಸರಿ ಮನೆ ಮುಂದೆ ಭಿಕ್ಷುಕ ಬಂದು ಚೀ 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 ಚೀ. ಆಗ ಮನೋಜ್ ಮತ್ತೆ ಅಮ್ಮ ಅಂತ ಹೇಳ್ತಾನೆ. ಆಗ ಶಾಂತಿ ಎದ್ಬಿಟ್ಟು ಏಯ್ ಅಮ್ಮ ಗಿಮ್ಮ ಅಂತ ಹೇಳಿಲ್ವಾ ನಿನಗೆ ಅಂದಾಗ ಮನೋಜು ಮುಖದ ಮೇಲಿಂದ ತೆಗೆದು ಶಾಂತಿ ಕಡೆ ತಿರುಗ್ತಾನೆ.
ಶಾಂತಿಗೆ ತುಂಬ ಶಾಕ್ ಆಗುತ್ತೆ. ಕಾಫಿ ಗ್ಲಾಸ್ನ ಕೆಳಗಡೆ ಬೀಳಿಸ್ಬಿಡ್ತಾಳೆ. ನಾನೇನು ನೋಡ್ತಾ ಇದ್ದೀನಿ, ನೀನೇನೋ ಈ ಅವತಾರದಲ್ಲಿ ಅಂತಾರೆ. ಆಗ ರಂಗನಾಥ್ ಅವರು ಏನಪ್ಪ ಇದೆಲ್ಲ ಅಂತ ಕೇಳ್ತಾರೆ. ಸೂರ್ಯ ದೇವಸ್ಥಾನದ ಮುಂದೆ ಕೂತ್ಕೊಂಡು ಭಿಕ್ಷೆ ಬೇಡ್ತಿದ್ದ ಅಂತ ಹೇಳ್ತಾನೆ. ದೇವಸ್ಥಾನಕ್ಕೆ ಹೋಗಿದ್ದವಳು ಇವನು ನೋಡಿ ಫೋನ್ ಮಾಡಿದ್ಲು. ಅಷ್ಟೊತ್ತಿಗೆ ಶಾಂತಿ ತಲೆ ಹಿಡ್ಕೊಂಡು ತಲೆ ಸುತ್ತ ಬಂದ್ಬಿಟ್ಟು ಕೆಳಗಡೆ ಬಿದ್ದೋಗ್ತಾಳೆ. ಹೋಗಿ ಒಂದು ಲೋಟ ನೀರು ತಗೋಬಾ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಅಷ್ಟರೊಳಗಡೆ ಮೀನಾ ನೀರು ತರಲಿಕ್ಕೆ ಅಂತ ಹೋಗ್ತಾಳೆ. ಹೇಳು ಮೇಲೆ ಕಣ್ಬಿಡು ಸಕ್ಕರೆ ಅಂತ ಹೇಳ್ತಾ ಇರ್ತಾನೆ. ಅವರು ಕೂಡ ಶಾಂತಿ ಶಾಂತಿ ಎದ್ದೇಳು ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮೀನಾ ನೀರು ತರ್ತಾರೆ. ಮೀನಾ ನೀರು ತಂದು ನೀರು ಚಿಮುಕಿಸಿ ಸ್ವಲ್ಪ ನೀರು ಕುಡಿಸ್ತಾರೆ. ತಕ್ಷಣ ಶಾಂತಿಗೆ ಪ್ರಜ್ಞೆ ಬರುತ್ತೆ. ಎದ್ಬಿಟ್ಟು ಮನೋಜ ನೋಡಿಕೊಂಡು, ಏನೋ ಏನೋ ಇದು, ಯಾಕೋ ಇದೆಯಾ, ಏನೋ ಬಂದಿರೋದು ನಿನಗೆ ಹೇಳ್ಬೇಕಾದ್ರೆ ರೋಹಿಣಿ ಬಂದು ಏನಾಯ್ತತೆ, ಇವ್ರು ಯಾರತ್ತೆ ಅಂತ ಹೇಳ್ಬಿಟ್ಟು ಕೇಳಿದಾಗ ಮನೋಜನಮ್ಮ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಅಮ್ಮ ಅಂತಿರ್ತಾಳೆ. ಆವಾಗ ರೋಹಿಣಿ ಮನೋಜ್ ಅಂತ ಹೇಳ್ತಾನೆ. ಆಗ ಸೂರ್ಯ ಅಂದಿನ ಮಾತಾಡಿಸ್ತಾನೆ ಇದ್ದೀನಿ, ಆದರೆ ಮಾತಾಡ್ತಾ ಇಲ್ಲ ಅವನು, ಬರೀ ಅಮ್ಮ ತಾಯಿ ಅಂತ ಕೂಗ್ತಾನೆ ಇದ್ದಾನೆ. ನೋಡಿದ್ರೆ ಆಗ್ತಿರ್ಲಿಲ್ಲ, ಇವನು ಕಂಡ್ರೆ ಆಗ್ತಿರ್ಲಿಲ್ಲ ನನಗೆ, ಆದರೆ ಇವತ್ತು ಇವನ ಸ್ಥಿತಿ ನೋಡಿ ಹೊಟ್ಟೆ ಎಲ್ಲ ಉರ್ದೋಯ್ತು ಹೇಳ್ತಾನೆ. ಆಗ ರಂಗನಾಥ್ ಅವರು ಮೈ ಬಗ್ಸಿ ಕೆಲಸ ಮಾಡು ಅಂದರೆ ಏನೋ ಇದು ಅಂತ ಹೇಳ್ತಾರೆ. ಹಾಗೆ ನಿನಗೆ ಭಿಕ್ಷೆ ಬೇಡ ಅಂತ ಸ್ಥಿತಿ ಏನೋ ಬಂದಿದೆ. ಆಗ ಸೂರ್ಯ, ಅಮ್ಮ ಪೌಡ್ರಮ್ಮ, ನಿನಗೇನಾದ್ರು ಇವನು ತಪ್ಕೊಂಡು ಅಳಬೇಕು ಅಂತ ಅನ್ಸಿದ್ರೆ ಸ್ನಾನ ಮಾಡಿಸಿ ಸೆಂಟೋ ಗಿಂಟೋ ಏನೋ ಒಂದು ಹಾಕ್ಬಿಟ್ಟು ತಪ್ಕೊಂಡು ಅಳಮ್ಮ, ಮಾಡ್ತಾ ಇದ್ದಾನೆ ವಾಸನೆ ಅಂತ ಹೇಳ್ತಾನೆ. ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.